ಹಾಯ್, ನಮಸ್ತೆ, welcome back to mini vlog. ಇವತ್ತಿನ ಲಾಗಲ್ಲಿ ರೇಷನ್ ಅಕ್ಕಿಯನ್ನು ಬಳಸಿಬಿಟ್ಟು ಸಾಫ್ಟಾಗಿ ಬ್ರೆಡ್ ದೋಸೆ ಅಥವಾ ಸೆಟ್ ದೋಸೆ ಮಾಡುವುದು ಹೇಗೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಲೀಟ್ ಲಾಂಗ್ ವಿಡಿಯೋನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. ಹಾಗೆ ಇದರಲ್ಲಿ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ, ಡೀಟೇಲಾಗಿ ತೋರಿಸ್ತಾ ಇಲ್ಲ. 5 ಗ್ಲಾಸು ರೇಷನ್ ಅಕ್ಕಿಗೆ 1 ಗ್ಲಾಸು ಉದ್ದಿನ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಇದಕ್ಕೆ 1 ಸ್ಪೂನ್ ಮೆಂತ್ಯಕಾಳು, 1 ಸ್ಪೂನಷ್ಟು ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ತೊಗರಿಬೇಳೆ ಹಾಕೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಮೆಂತ್ಯಕಾಳಿಗೆ ಅದರದ್ದು ಫ್ಲೇವರ್ ಘಮ ಘಮ ಅಂತ ಚೆನ್ನಾಗಿ ಬರುತ್ತೆ ಮತ್ತು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇದನ್ನು ರಾತ್ರಿ 6 ಅವರ್ ಬೆಳಗ್ಗೆ ನೆನೆಸಿಟ್ಟು ಈವ್ನಿಂಗು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ತುಂಬ ಸಾಫ್ಟಾಗಿ ಮಾಡ್ಕೋಬೇಕು, ಸ್ವಲ್ಪ ಕೂಡ ರವೆ ರವೆ ಇರಬಾರ್ದು. ಅಷ್ಟು ಚೆನ್ನಾಗಿ ಸಾಫ್ಟ್ ಮಾಡಿಕೊಂಡಾಗ ನಮಗೆ ದೋಸೆ ಹಿಟ್ಟು ದೋಸೆ ಮಾಡುವಾಗ ಚೆನ್ನಾಗಿ ಬರುತ್ತೆ. ಇದು ನೆಕ್ಸ್ಟ್ ಡೇ ನೋಡಿ, ತುಂಬ ಚೆನ್ನಾಗಿ ಹುಳಿ ಬಂದಿದೆ. ಇದನ್ನು ನಾವು ಮಸಾಲ ದೋಸೆನೂ ಮಾಡ್ಕೋಬೋದು ಅಥವಾ ಸೆಟ್ ದೋಸೆ ಅಥವಾ ಬ್ರೆಡ್ ದೋಸೆ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ತುಪ್ಪ ಹಾಕಿ ಮಾಡೋದ್ರಿಂದ ಇನ್ನೂ ರುಚಿಯಾಗುತ್ತೆ. ನೋಡಿ, ಬ್ರೆಡ್ ದೋಸೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ದಪ್ಪವಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಹೊರಗಡೆ ಇದ್ರ ಕಲರ್ ಇನ್ನೂ ತುಂಬ ಚೆನ್ನಾಗಿ ಬಂದಿತ್ತು, ಲೈಟ್ ರೆಡ್ ಥರ. ಇಲ್ಲಿ ಹೇಗೆ ಕಾಣಿಸ್ತಾ ಇದೆ ಇದೇ ರೀತಿ ಹೊರಗಿನ್ನೂ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ ಮತ್ತು ಈಸಿ ಆಗಿರುತ್ತೆ. ನಾವು ರೇಷನ್ ಅಕ್ಕಿಯಿಂದ ಮಾಡೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನಮ್ಮ ನಾಯಿ ಮರಿಗೂ ಕೂಡ ಈ ದೋಸೆ ಅಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಲಾಸ್ಟಲ್ಲಿ ಆ ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ಎಷ್ಟು ಇಷ್ಟಪಟ್ಟು ತಿನ್ನುತ್ತೆ. ಅದರದ್ದು ಫೇವ್ರೆಟ್ ಪ್ಲೇಸ್ ಇದೆ, ಅಲ್ಲಿಗೆ ಓಡಿ ಹೋಗ್ಬಿಟ್ಟು ತಿನ್ಕೊಂಡು ಕೂತ್ಕೊಳ್ಳುತ್ತೆ ಏನೇ ಕೊಟ್ರು. ಇಷ್ಟೇ ಫ್ರೆಂಡ್ಸ್, thanks for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you friends, thanks for watching. ತುಂಬ ಸಾಫ್ಟಾಗಿ ಹೇಗೆ ಬಂದಿದೆ ನೋಡಿ, ಬ್ರೆಡ್ ದೋಸೆ ಬ್ರೆಡ್ ಥರನೇ ಬಂದಿದೆ. ಸೂಪರ್ ಟೇಸ್ಟ್ ಆಗುತ್ತೆ. ಸ್ವಲ್ಪ ದಪ್ಪವಾಗಿ ಮಾಡ್ಕೊಳ್ಳೋದ್ರಿಂದ ತುಂಬ ಸಾಫ್ಟಾಗೂ ಬರುತ್ತೆ. ಇದಕ್ಕೆ ಎಕ್ಸ್ಟ್ರಾ ನಾವು ಏನೂ ಸೇರಿಸ್ಕೊಳ್ಳೋ ಅಗತ್ಯ ಇಲ್ಲ. ಅವಲಕ್ಕಿ ಮಂಡಕ್ಕಿ ಯಾವುದನ್ನು ಸೇರಿಸ್ಕೋಬೇಕಾಗಲ್ಲ. ಸಾಫ್ಟಾಗಿ ಬರಲಿ ಅಂದ್ಬಿಟ್ಟು ನಾವು ಏನನ್ನಾದರೂ ಎಕ್ಸ್ಟ್ರಾ ಸೇರಿಸ್ಕೊಳ್ಳೋ ಅಗತ್ಯ ಇರಲ್ಲ. ಆದರೂ ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇದನ್ನು ನಾನು ಆ್ಯಕ್ಚುಲಿ ಮಳೆಗಾಲದಲ್ಲಿ ಮಾಡಿದ್ದೆ, ಆದರೂ ಕೂಡ ಹಿಟ್ಟು ತುಂಬ ಚೆನ್ನಾಗಿ ಹುಳಿ ಬಂದಿತ್ತು. ನೀವೂ ಟ್ರೈ ಮಾಡಿ ಹೇಗಿತ್ತು ಅಂತ ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. Thank you.